ವರ್ಷದಿಂದ ಒಂದು ವರ್ಷ ನಾಲ್ಕು ತಿಂಗಳಿಂದ ಈ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಎಲ್ಲ ರೀತಿ ಭ್ರಷ್ಟಾಚಾರದಲ್ಲಿ ಇವತ್ತು ಮುಳುಗಿದೆ. ಬರೀ ಒಂದೇ ಒಂದು ಮುಡಾ ಹಗರಣ ಒಂದಲ್ಲ, ವಾಲ್ಮೀಕಿ ಒಂದು ಒಂದು ಪ ಅಭಿವೃದ್ಧಿ ನಿಗಮದ ಪ ಇದಿರ್ಬೋದು, ಅಲ್ಪಸಂಖ್ಯಾತ ಅಭಿವೃದ್ಧಿ ನಿಗಮದಿಂದ ದುಡ್ಡು ಒಂದು ಹೊಡೆದಿರ್ಬೋದು, ಎಸ್ ಸಿ ಎಸ್ ಟಿ ಫಂಡಿಂದ ಇವತ್ತು ದುಡ್ಡುಗಳನ್ನ ಹೊಡೆದಿರ್ಬೋದು. ಎಲ್ಲ ಥರ ಇವತ್ತು ಬೆಂಗಳೂರು ನಗರ ಅಭಿವೃದ್ಧಿ ಕೂಡ ಎಲ್ಲೋ ಒಂದು ಕಡೆ ಕಾಂಟ್ರಾಕ್ಟರ್ಗಳು ಲಾಬಿಗೆ ಒಳಪಟ್ಟಿರುವಂಥದ್ದು. ಎಲ್ಲ ಇಲಾಖೆಯಲ್ಲಿ ಭ್ರಷ್ಟಾಚಾರ ಇವತ್ತು ತಾಂಡವಾಡ್ತಿದೆ. ಇವತ್ತು ಇವತ್ತು ಈ ಪೊಲೀಸ್ ಪೊಲೀಸ್ ಇಲಾಖೆಯಲ್ಲೂ ಕೂಡ ಎಲ್ಲ ಪೊಲೀಸ್ ವರ್ಗಾವಣೆಗೆ ಇನ್ಸ್ಪೆಕ್ಟರ್ಗೆ ಇಪ್ಪತ್ತೈದು ಲಕ್ಷ, ಒಳ್ಳೊಳ್ಳೆ ಕಡೆ ಐವತ್ತು ಲಕ್ಷ, ಒಂದು ಕೋಟಿ ರೂಪಾಯಿ ಈ ಥರ ಇವತ್ತು ಪೊಲೀಸ್ ಇಲಾಖೆಯಲ್ಲೂ ಕೂಡ ಭ್ರಷ್ಟಾಚಾರದ ವಾಸನೆ ಬರ್ತಿದೆ. ಅನೇಕ ಜನ ಆತ್ಮಹತ್ಯೆ ಪ್ರಯತ್ನ ಕೂಡ ಮಾಡಿದರೆ, ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಆ ದೃಷ್ಟಿಯಿಂದ ಇವತ್ತು ಈ ಸರ್ಕಾರ ಇವತ್ತು ಜನ ಏನು ನಿರೀಕ್ಷಣೆ ಮಾಡಿದ್ರು ಇವತ್ತು ಸಫಲ ಆಗಿಲ್ಲ. ಸನ್ಮಾನ್ಯ ಮುಖ್ಯಮಂತ್ರಿಯವರು ಈ ಒಂದು ಮೂಡ ಪ್ರಕರಣದಲ್ಲಿ ಸ್ಪಷ್ಟವಾಗಿ ಇವತ್ತು ಅವರೇ ಅವರ ಕುಟುಂಬ ಆರೋಪಿಯಾಗಿದೆ. ಆ ದೃಷ್ಟಿಯಿಂದ ರಾಜೀನಾಮೆಯನ್ನು ಕೊಡಬೇಕು ಅಂತ ಕೇಳ್ತೀವಿ ಸರ್.
ಹಾಗೆ ಈ ಕಾಂಗ್ರೆಸ್ ನಾಯಕರ ಸಂವಿಧಾನ ವಿರೋಧಿ ಹೇಳಿಕೆಗಳ ಬಗ್ಗೆ ಏನು ಹೇಳ್ತೀರಿ?
ನೋಡಿ, ಇವತ್ತು ಐವಾನ್ ಡಿಸೋಜ ಒಬ್ಬ ಶಾಸಕ, ಶಾಸಕನಾದ ಮೇಲೆ ಘನತೆವೆತ್ತ ರಾಜ್ಯಪಾಲರಿಗೆ ಬೆಲೆಯನ್ನು ಕೊಡಬೇಕು. ರಾಜ್ಯಪಾಲರು ಅಂತಂತಂದ್ರೆ ಅವ್ರಿಗೆ ನಾವೇನಂತ ಕರಿತೀವಿ, ಆನರಬಲ್ ಗವರ್ನರ್ ಅಂತ ಕರಿತೀವಿ, ಘನವೆತ್ತ ಘನತೆವೆತ್ತ ರಾಜ್ಯಪಾಲರು ಅಂತ ಕರಿತೀವಿ. ಆ ದೃಷ್ಟಿಯಿಂದ ಇವತ್ತು ಪಬ್ಲಿಕಲ್ಲಿ ಬಾಂಗ್ಲಾದೇಶ್ ಥರ ನಾವು ನುಗ್ತೀವಿ, ಅವರ ಖಾಲಿ ಮಾಡಿ ಓಡಿಸ್ತೀವಿ ಅಂತ ಈ ಥರ ಒಂದು ರೌಡಿಸಮ್ ಹೇಳಿಕೆ ಕೊಟ್ಟಿದ್ದಾರೆ. ಫಸ್ಟು ಅವ್ರ ಮೇಲೆ ಕ್ರಿಮಿನಲ್ ಆಕ್ಟಿವಿಟೀಸ್ ಬಗ್ಗೆ ಅವ್ರ ಮೇಲೆ ಮೊಕದ್ದಮೆ ಹೂಡಬೇಕು, ಆ ಗುಂಡ ಹಾಕ್ತಾ ಅಷ್ಟು ಅವ್ರಿಗೆ ಹಾಕ್ಬೇಕು ಅಂತ ಕೇಳ್ತೀವಿ. ಅವ್ನು ನಿಜವಾಗ್ಲೂ ಅವ್ನು ತಾಕತ್ತಿದ್ರೆ ಮಾಡಲಿ, ಆ ಕೆಲಸ ಮಾಡಲಿ.
ಹಾಗೆ ಸರ್, ಈ ಬೆಲೆ ಏರಿಕೆ ಮತ್ತು ರಾಜ್ಯದಲ್ಲಿ ಕುಂಠಿತವಾಗಿರುವಂತಹ ಅಭಿವೃದ್ಧಿ ವಿಚಾರಗಳ ಬಗ್ಗೆ ಏನು ಹೇಳಿ?
ನೋಡಿ, ಇವಾಗ ತಾನೇ ಬೆಲೆಗೆ ಬೆಲೆ ಏರಿಕೆನ ಇವತ್ತು ವಾಟರ್ ಬಗ್ಗೆ ಇವತ್ತು B W S S P ಮಾಡಿದೆ, ಮುಖ್ಯಮಂತ್ರಿಯವರು ಘೋಷಣೆ ಮಾಡಿದ್ದಾರೆ. ಇದರಿಂದ ಒಂದು ಕಡೆ ಬಡ ಜನಕ್ಕೆ ಸ್ಲಮ್ಮಲ್ಲಿ ಇವತ್ತು ನೀರು ನೀರಿನ ಒಂದು ಕಡಿಮೆ ಕೊಡಲ್ಲ ನೀರು ಅಂತಾರೆ. ಒಂದು ಮಧ್ಯಮ ವರ್ಗ ವರ್ಗದವ್ರಿಗೆ ಇದು ರೇಟನ್ನು ಜಾಸ್ತಿ ಮಾಡಿದ್ದಾರೆ. ಎಲ್ಲ ಒಂದು ಕಡೆ ಏನು ಈ ಮಧ್ಯಮ ವರ್ಗದ ವಿರುದ್ಧ ಬೆಲೆ ಏರಿಕೆ ಇರ್ಬೋದು, ಕರೆಂಟ್ ಬಗ್ಗೆ ಏರಿಕೆಯನ್ನು ಮಾಡಿದ್ದಾರೆ, ವಾಟರ್ ಬಗ್ಗೆ ಏರಿಕೆ ಮಾಡಿರೋದು ಈ ಮಧ್ಯಮ ವರ್ಗದ ಜನಕ್ಕೆ ಸಾಕಷ್ಟು ಹಾನಿಯಾಗಿದೆ. ಇದ್ರ ಬಗ್ಗೆ ಬಿ ಜೆ ಪಿ ಖಂಡಿಸ್ತಾ ಇದೆ. ಇದ್ರ ಬಗ್ಗೆ ಹೋರಾಟವನ್ನು ಕೂಡ ನಾವು ಮಾಡ್ತೀವಿ.
Okay, thank you
ಮೊದಲನೇದಾಗಿ ಬೆಂಗಳೂರಿಗೆ ನೀರು ಕೊಡೋದು ಫಸ್ಟ್ ಮಾಡಲಿ. ಬರೀ ಗಾಳಿ ತುಂಬಿಬಿಟ್ಟು ಅದಕ್ಕೆ ಮೀಟರ್ ಬಿಲ್ ಜಾಸ್ತಿ ಮಾಡ್ತಾ ಇದ್ದಾರೆ. ನೀರು ಕೊಡೋಕ್ಕೆ ಆಗ್ತಾ ಇಲ್ಲ. ನೂರತ್ತಳಿಗೆ ಸುಳ್ಳು ಹೇಳ್ತಾ ಇದ್ದಾರೆ. ನೂರತ್ತಳಿಗೆ ಪೈಪು ಇಲ್ಲ, ಹಳೆ ಬೆಂಗಳೂರಿಗೂ ನೀರಿಲ್ಲ. ಇವತ್ತು ಜನಕ್ಕೆ ವಾರಕ್ಕೆ ಮೂರು ಮೂರು ದಿನನೂ ನೀರು ಕೊಡ್ತಾ ಇಲ್ಲ, ವಾರಕ್ಕೆ ಒಂದಿನ ಕೊಡ್ತಾ ಇದ್ದಾರೆ. ಅದನ್ನೆಲ್ಲ ಬಿಲ್ ಬೇರೆ ಹೆಚ್ಚಿಗೆ ಮಾಡೋದು, ಯಾಕಂದರೆ ಗ್ಯಾರಂಟಿಗಳಿಗೆ ದುಡ್ಡು ಬೇಕಲ್ಲ, ಆ ದುಡ್ಡನ್ನ ಹೊಂದಿಸ್ಕೊಳ್ಳೋದಕ್ಕೋಸ್ಕರ ನೀರ್ ಮೇಲೆ ಬೇರೆ ಬರ್ತಾ ಇದ್ದಾರೆ. ಈಗ ಏನು ಮಾಡೋಕ್ಕಾಗಲ್ಲ.
ಸರ್. ಹಾಗೆ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಏನು ಹೇಳ್ತೀರಾ ಸರ್? ರಾಜ್ಯದಲ್ಲಿ ರಸ್ತೆಗಳು ಸರಿ ಇಲ್ಲ.
ಏನು ಅಭಿವೃದ್ಧಿ ಇದ್ರೆ ತಾನೇ ಹೇಳೋದಕ್ಕೆ, ಅಭಿವೃದ್ಧಿ ಜೀರೋ.
ಹಾಗೆ ಕೊಡ್ತಾ ಇದ್ದಾರೆ I N D ಸೇರಿರುವಂತ ಕಾಂಗ್ರೆಸ್ ನಾಯಕರುಗಳು, ಅದ್ರ ಬಗ್ಗೆ.
ಒಬ್ಬ ದೇಶದ್ರೋಹಿ, ಇನ್ನೇನು ಬೇರೆಯವ್ರು ಯಾಕೆ ಹೇಳ್ತಾರೆ ಅವನೇ ದೇಶದ್ರೋಹಿ?
ಹಾಗೆ ಈ ಸರ್ಕಾರದ ನೀತಿಗಳ ಬಗ್ಗೆ ಏನ್ ಹೇಳ್ತೀರಾ ಸರ್?
ಸರ್ಕಾರಕ್ಕೇನು ನೀತಿನೇ ಇಲ್ಲ ಅಂದಮೇಲೆ ನೀತಿಗಳ ಬಗ್ಗೆ ಏನು ಹೇಳೋದು?
ಇವತ್ತು ಬಿಜೆಪಿ
ನೋಡಿ, ಈ ರಾಜ್ಯದಲ್ಲಿ ಭ್ರಷ್ಟಾಚಾರ ಅಂತಕ್ಕಂಥದ್ದು ಈ ಸರ್ಕಾರದಲ್ಲಿ ತುಂಬಿ ತುಳುಕ್ತಾ ಇದೆ. ಮೂಡಾದಲ್ಲಿ ಸುಮಾರು ನಾಲ್ಕರಿಂದ ಐದು ಸಾವಿರ ಕೋಟಿ ಭ್ರಷ್ಟಾಚಾರ ಆಗಿದೆ. ಅಲ್ಲಿ ಈ ಸರ್ಕಾರ ಬಂದ ಮೇಲೆ ಹತ್ತತ್ರ ಎರಡು ಸಾವಿರ ಸೈಟ್ಗಳನ್ನು ಯಾರಿಗೆ ಈ ಸರ್ಕಾರ ಕೊಡಬೇಕು ಅಂತ ಇಚ್ಛೆ ಪಟ್ಟಿದೆಯೋ ಆ ಥರದವರಿಗೆ ಕೊಟ್ಟು ಸಾವಿರಾರು ಕೋಟಿ ಹಣವನ್ನು ಲೂಟಿ ಮಾಡಿದೆ. ಆಮೇಲೆ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನೂರ ಎಂಬತ್ತೇಳು ಕೋಟಿ ಹಣ ಲೂಟಿ, ಕಾರ್ಮಿಕ ಇಲಾಖೆಯಲ್ಲಿ ನೂರಾರು ಕೋಟಿ ಲೂಟಿ, ಆಮೇಲೆ ವಕ್ಫ್ ಹಗರಣ ಅಲ್ಲೂ ಸಾವಿರಾರು ಕೋಟಿ ಹಗರಣ ಆಗಿದೆ. ಹೀಗೆ ಈ ಸರ್ಕಾರದಲ್ಲಿ ಇವ್ರು ನಮಗೆ ಫಾರ್ಟಿ ಪರ್ಸೆಂಟ್ ಅಂತ ಹೇಳ್ತಾ ಇದ್ರು ಬಿಜೆಪಿ ಸರ್ಕಾರ. ಈ ಸರ್ಕಾರದಲ್ಲಿ ಫಾರ್ಟಿ ಪರ್ಸೆಂಟ್ ಅಲ್ಲ, ಸಿಕ್ಸ್ಟಿ ಪರ್ಸೆಂಟ್ ಸರ್ಕಾರ ಇದು ಲೂಟಿ ಆಗ್ತಾ ಇದೆ. ಇವತ್ತು ನೀರಿನ ದರ ಹೆಚ್ಚು ಮಾಡ್ತೀವಿ ಅಂತ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ. ಅಂದ್ರೆ ಬೆಂಗಳೂರಿನವರಿಗೆ ಬರೆ ಆಗ್ತಾ ಬರೆ ಆಗ್ತಾ ಇದ್ದಾರೆ. ಈ ಹಿಂದೆ ಆಲ್ರೆಡಿ ಡೀಸೆಲ್ ಪೆಟ್ರೋಲ್ ದರವನ್ನು ಹೆಚ್ಚು ಮಾಡಿದ್ರು, ಹಾಲಿನ ದರ ಹೆಚ್ಚು ಮಾಡಿದ್ರು, ರಿಜಿಸ್ಟ್ರೇಷನ್ ಶುಲ್ಕ ಹೆಚ್ಚು ಮಾಡಿದ್ರು, ಸ್ಟ್ಯಾಂಪ್ ಡ್ಯೂಟಿ ಹೆಚ್ಚು ಮಾಡಿದ್ರು, ಎಲ್ಲ ರೀತಿಯ ಜ ದರವನ್ನೇ ಹೆಚ್ಚು ಮಾಡಿದ್ರು. ಈಗ ಮತ್ತೆ ನೀರಿನ ದರ ಹೆಚ್ಚು ಮಾಡ್ತೀವಿ ಅಂತ ಹೇಳಿದ್ರೆ ಈ ಸರ್ಕಾರ ಒಂದ್ ರೀತಿ ಮತಿಹೀನ ಸರ್ಕಾರ, ಬುದ್ಧಿಗೇಡಿ ಸರ್ಕಾರ ಇದು. ಆದಷ್ಟು ಈ ಸರ್ಕಾರ ತೊಲಗಬೇಕು, ಅವಾಗ ಜನಕ್ಕೆ ಒಂದ್ ರೀತಿ ಸಮಾಧಾನ ಆಗತ್ತೆ.
ಹಾಗೆ ರಾಜ್ಯದಲ್ಲಿ ಅಭಿವೃದ್ಧಿ ಕಾರ್ಯಗಳು ಕುಂಠಿತವಾಗಿವೆ, ಯಾವುದೇ ರೀತಿಯ ಶಂಕುಸ್ಥಾಪನೆ, ಗುದ್ದಲಿ ಪೂಜೆ ಅನ್ನೋದು ಕೇಳ್ತಾನೆ ಇಲ್ಲ.
ಅಭಿವೃದ್ಧಿ ಕಾರ್ಯಗಳು ಕುಂಠಿತ ಅಲ್ಲ, ಅಭಿವೃದ್ಧಿಯ ಮಾತೇ ಇಲ್ಲ ಈ ಸರ್ಕಾರದಲ್ಲಿ. ಬೆಂಗಳೂರು ಒಂಥರ ಆ ಈ ಪ್ರಪಂಚದಲ್ಲಿ ಬೆಸ್ಟ್ ಬೆಂಗಳೂರು ಅಂತ ಏನ್ ಹೇಳ್ತಾ ಇದ್ರಲ್ಲ, ಈ ಬೆಂಗಳೂರಿಗೆ ಈ ಸರ್ಕಾರ ಬಂದ ಮೇಲೆ ಬ್ಯಾಡ್ ಬೆಂಗಳೂರು ಬ್ರ್ಯಾಂಡ್ ಆಗಿದೆ. ಬೆಂಗಳೂರು ಬ್ರ್ಯಾಂಡ್ ಅಂತ ಹೇಳ್ತಾ ಇದ್ರಲ್ಲ, ಈಗ ಬೆಂಗಳೂರಿಗೆ ಬ್ರ್ಯಾಂಡ್ ಏನಪ್ಪಾ ಅಂತ ಹೇಳಿದ್ರೆ ಬ್ಯಾಡ್ ಬ್ರ್ಯಾಂಡ್ ಬೆಂಗಳೂರು ಅಂತ ಬ್ರ್ಯಾಂಡ್ ಆಗಿದೆ. ಗುಂಡಿಗಳು ಮುಚ್ಚಕ್ಕೆ ಈ ಸರ್ಕಾರದ ಹತ್ರ ದುಡ್ಡಿಲ್ಲ. ಅಟ್ಲೀಸ್ಟ್ ಟಾರ್ಗೆ, ಸಿಮೆಂಟ್ ಕಾಂಕ್ರೀಟ್ ಮಿಕ್ಸ್ಗೆ ಈ ಸರ್ಕಾರದ ಹತ್ರ ದುಡ್ಡಿಲ್ಲ. ಈಗ ಮತ್ತೆ ನೀರಿನ ದರ ಹೆಚ್ಚು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಈ ಸರ್ಕಾರಕ್ಕೆ ಏನಾರ ಜ್ಞಾನ ಇದೆಯಾ? ಕಾಮನ್ ಸೆನ್ಸ್ ಇದೆಯಾ? ಆದ್ರಿಂದ ಈ ಸರ್ಕಾರ ಕೂಡಲೇ ತೊಲಗಬೇಕು ಅಂತ ಆಗ್ರಹ ಪಡಿಸ್ತೇನೆ.
ಹಾಗೆ ಗೌರವಾನ್ವಿತ ರಾಜ್ಯಪಾಲರನ್ನ ಮುಟ್ಟಾಳ ನಾಲಾಯಕ್ ಎನ್ನುವ ಮನಸ್ಥಿತಿ ಏನಿದೆ ಅದ್ರ ಬಗ್ಗೆ ಏನು?
ಬಹುಶಃ ಯಾರಿದ್ದಾರೆ ಆ ಮಾತನ್ನ ಈ ಇವ್ರಿಗೆ ಹೇಳಕ್ ಸಾಧ್ಯ. ಯಾರು ಅವ್ರು ಏನ್ ಮಾತು ಹೇಳಿದ್ರಲ್ಲ ಅವರಿದ್ದಾರೆ ಅದನ್ನ. ಆದ್ರಿಂದ ರಾಜ್ಯಪಾಲರಿಗೆ ಹಂಗ ಆ ಮಾತನ್ನು ಬಳಸ್ತಾ ಇದ್ದಾರೆ. ಹಾಗಾಗಿ ಯಾರು ಆ ಮಾತನ್ನ ಹೇಳಿದರೆ ಅವ್ರ ಮೇಲೆ ಸರ್ಕಾರ ಕೂಡಲೇ ದೂರನ್ನ ದಾಖಲಿಸಿ ಬಂಧಿಸಬೇಕು ಅಂತ ಭಾರತೀಯ ಜನತಾ ಪಾರ್ಟಿ ಆಗ್ರಹ ಪಡಿಸುತ್ತೆ.
ಅದೇ ಒಬ್ಬ ಸಾಮಾನ್ಯ ಪ್ರಜೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಕಮೆಂಟ್ ಹಾಕಿದ್ರೆ ಅದ್ರ ಮೇಲೆ ಎಫ್ ಐ ಆರ್ ಆಗುತ್ತೆ, ಕಂಪ್ಲೇಂಟ್ ಆಗುತ್ತೆ, ಜೈಲ್ಗೆ ಹಾಕ್ತಾರೆ.
ಬಾಂಗ್ಲಾದೇಶಕ್ಕೆ ಓಡಿಸ್ತೀವಿ ಅಂತ ಹೇಳಿದಾರಲ್ಲ, ಡಿಸೋಜಾ ಅವರು, ಐವಾನ್ ಡಿಸೋಜಾ ಅವರು, ಅವ್ರ ಬಗ್ಗೆ ಸರ್ಕಾರ ಏನ್ ಕ್ರಮ ತೆಗೆದುಕೊಳ್ಳುತ್ತೆ?
ಐವಾನ್ ಡಿಸೋಜ.
ಒಬ್ಬ ಎಸ್ ಸಿ ಸಮುದಾಯದ ರಾಜ್ಯಪಾಲರಿಗೆ ಈ ರೀತಿ ಏಕವಚನದಲ್ಲಿ ಅವಾಚ್ಯ ಶಬ್ದಗಳಿಂದ ಬೈದಿರ್ತಕ್ಕಂಥದ್ದು, ರಾಜ್ಯ ಬಿಟ್ಟು ಓಡಿಸ್ತೀವಿ ಅಂತ ಹೇಳಿರ್ತಕ್ಕಂಥದ್ದು, ಈ ಸರ್ಕಾರ ಏನ್ ಕ್ರಮ ತೆಗೆದುಕೊಳ್ಳುತ್ತೆ? ಕೂಡಲೇ ಅವ್ರನ್ನ ಅರೆಸ್ಟ್ ಮಾಡಬೇಕು ಅಂತ ಭಾರತೀಯ ಜನತಾ ಪಾರ್ಟಿ ಒತ್ತಾಯಿಸುತ್ತೆ.
ಹಾಗೆ ರಕ್ತಪಾತ ಆಗುತ್ತೆ, ಬಾಂಗ್ಲಾದೇಶ ಮಾದರಿಯ ಗಲಭೆಗಳಾಗ್ತವೆ ಅಂತ ಧೈರ್ಯವಾಗಿ ಹೇಳ್ತಾರೆ.
ಏನೇ ಲಾ ಅಂಡ್ ಆರ್ಡರ್ ಬಿಗಡಾಯಿಸಿದ್ರು ಕೂಡ ಈ ಸರ್ಕಾರವೇ ಹೊಣೆ. ಈ ಸರ್ಕಾರ ಆ ಥರ ಮಾಡಿದ್ರೆ ಈ ಸರ್ಕಾರವನ್ನ ಕಿತ್ತಾಕಬೇಕು ಅಂತ ನಾನು ರಾಷ್ಟ್ರಪತಿಯವರಲ್ಲಿ ವಿನಂತಿಯನ್ನ ಮಾಡ್ತೇನೆ.
ಹಾಗೆ ಕೊನೆಯದಾಗಿ ಬೆಳ್ತಂಗಡಿಯ ಕಾಂಗ್ರೆಸ್ ಅಭ್ಯರ್ಥಿ ರಕ್ಷಿತ್ ಶಿವರಾಮ್ ಎಂಬ ವ್ಯಕ್ತಿ ಮಾನ್ಯ ಪ್ರಧಾನಮಂತ್ರಿ ಮೋದಿಜಿಯವರು ಚೊಂಬು ದಿಂಬನ್ನು ಹಿಡಿದು ಶೇಖ್ ಹಸೀನಾ ತರ ದೇಶವನ್ನು ಬಿಟ್ಟು ಓಡಬೇಕಾಗತ್ತೆ ಮುಂದಿನ ದಿನಗಳಲ್ಲಿ ಅಂತ ಹೇಳಿದ್ದಾರೆ. ಅದ್ರ
ಅದೇ ಈ ಥರದವ್ರ ಬಗ್ಗೆ ಕಾನೂನು ರೀತಿ ಕ್ರಮವನ್ನ ತೆಗೆದುಕೊಳ್ಳಬೇಕು. ಅವರಿಗೆ ಯಾವುದೇ ಸಾಮಾನ್ಯ ಜ್ಞಾನವೂ ಇಲ್ಲದೇನೆ ಮಾತಾಡ್ತಾ ಇದ್ದಾರೆ. ಅಂಥವ್ರ ಬಗ್ಗೆ ಸರ್ಕಾರ ತನ್ನ ಪೊಲೀಸ್ ಇಲಾಖೆ, ಇಂಟೆಲಿಜೆನ್ಸಿ ಡಿಪಾರ್ಟ್ಮೆಂಟ್ ಇಂದ ವರದಿಯನ್ನು ತರಿಸ್ಕೊಂಡು ಕೂಡಲೇ ಅವರ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಬೇಕು ಅಂತ ಬಿಜೆಪಿ ಆಗ್ರಹ ಪಡಿಸುತ್ತೆ.
thank you thank you.
ಆ ಬಾಂಗ್ಲಾದೇಶಿ ಐವಾನ್ ಡಿಸೋಜಾಗೆ ಭಾರತ್ ಮಾತಾ ಕಿ. ಸಿದ್ದರಾಮಯ್ಯ ಅಲ್ಲ, ಸಿದ್ದರಾಮಯ್ಯ ಅಲ್ಲ, ಸಿದ್ದರಾಮಯ್ಯ ಅಲ್ಲ, ಸೈಟು ರಾಮಯ್ಯ, ಸಿದ್ದರಾಮಯ್ಯ ಅಲ್ಲ, ಸಿದ್ದರಾಮಯ್ಯ ಅಲ್ಲ, ಸಿದ್ದರಾಮಯ್ಯ ಅಲ್ಲ, ಸೈಟ್ ಕಳ್ಳ ಸಿದ್ದರಾಮಯ್ಯ ಅವರಿಗೆ, ಮೂಡ ಸೈಟ್ ಕಳ್ಳ ಸಿದ್ದರಾಮಯ್ಯ ಅವರಿಗೆ, ಮೂಡ ಸೈಟು ಲೂಟಿ ಮಾಡಿದ ಸಿದ್ದರಾಮಯ್ಯ ಅವರಿಗೆ, ಮೂಡ ಸೈಟು ಲೂಟಿ ಮಾಡಿದ ಸಿದ್ದರಾಮಯ್ಯ ಅವರಿಗೆ ಭಾರತ್ ಮಾತಾ ಕಿ. ಕೊಡಲೇಬೇಕು, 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 ಕೊಡಲೇಬೇಕು. ಧನ್ಯವಾದ.
ಈ ಕಾರ್ಯಕ್ರಮಕ್ಕೆ, ಈ ಹೋರಾಟಕ್ಕೆ ಬಂದಂತ ಎಲ್ಲ ಪಕ್ಷದ ಕಾರ್ಯಕರ್ತ ಬಂಧುಗಳಿಗೆ, ತಾಯಂದಿರಿಗೆ ಬಿಜೆಪಿಯ ಪರವಾಗಿ ಅನಂತ ಅನಂತ ಧನ್ಯವಾದಗಳು.